ನಿರೂಪಕಿ ಅನುಶ್ರೀ ಅವರು ಅಂತೂ ಗಂಡನ ಮನೆ ಸೇರಿದರು. ಇಬ್ಬರ ನಡುವೆ ವಯಸ್ಸಿನ ಅಂತರವೂ ಕೂಡ ಇದೆ. ಆ ನೋಡ್ತಾ ಇದ್ರೆ ಆಂಕರ್ ಅನುಶ್ರೀ ಅವರಿಗೆ ಮೂವತ್ತ ಏಳು ವರ್ಷ ವಯಸ್ಸು, ರೋಷನ್ ಅವರಿಗೆ ಮೂವತ್ತೇಳು ಆಗಿಲ್ಲ, ಅದಕ್ಕಿಂತ ಕಡಿಮೆ ಅಂತ ಕೂಡ ಹೇಳಲಾಗುತ್ತೆ. ಏನಿಲ್ಲ ಅಂದ್ರೂ ರೋಷನ್ ಅವರಿಗೆ ಸುಮಾರೊಂದು ಮೂವತ್ತ ನಾಲ್ಕು ವರ್ಷ ಅಥವಾ ಮೂವತ್ತೈದು ವರ್ಷ ಅಂತ ಕೂಡ ಹೇಳಲಾಗುತ್ತೆ. ಅಂದ್ರೆ ಅನುಶ್ರೀ ಅವರಿಗಿಂತ ಇನ್ನೊಂದು ಎರಡ್ ಮೂರು ವರ್ಷ ಚಿಕ್ಕವರು ಅಂತ ಕೂಡ ಹೇಳಲಾಗುತ್ತೆ. ಬಟ್ ಆದ್ರೂ ಕೂಡ ಅತ್ಯುತ್ತಮವಾಗಿ ಜೀವನ ನಡೆಸೋದು ಗ್ಯಾರಂಟಿ. ಯಾಕೆಂದ್ರೆ ಸುಮಾರೊಂದು ಮೂರು ವರ್ಷಗಳಿಂದ ಪರಿಚಯ, ಲವ್ ಸಹ ಮಾಡ್ತಾ ಇದ್ರು, ಒಬ್ಬರನ್ನೊಬ್ರು ಅರ್ಥ ಮಾಡ್ಕೊಂಡಿದ್ದಾರೆ. ಸಾಕಷ್ಟು ನೋವುಗಳು, ಸಾಕಷ್ಟು ಖುಷಿಗಳನ್ನು ಕೂಡ ಹಂಚ್ಕೊಂಡಿದ್ದಾರೆ. ಅಪ್ಪು ಅವ್ರಿಗೂ ಕೂಡ ಚಿರಪರಿಚಯ. ಅಪ್ಪು ಅವರು ಇಷ್ಟಪಟ್ಟಂತ ಜೋಡಿ, ಅಪ್ಪು ಅವ್ರಿಗೆ ಸ್ನೇಹಿತರು ಕೂಡ ಹೌದು ರೋಷನ್. ಸೊ ಹೀಗಾಗಿ ಅನುಶ್ರೀ ಅವ್ರಿಗೂ ಕೂಡ ಕಂಪ್ಲೀಟ್ ಒಪ್ಪಿಗೆ ಹಾಕಿ ತಾವು ಕಂಡಂತ ಕನಸು, ತಾವು ಕಂಡಂತ ಹುಡುಗ ಸರಿಯಾದ ಒಂದು ಲೈಫ್ ಪಾರ್ಟ್ನರ್ ಸಿಕ್ಕಿರುವಂತ ಕಾರಣ ಅನುಶ್ರೀ ಅವರು ಮದ್ವೆಗೆ ಒಪ್ಪಿಕೊಂಡಿದ್ದಾರೆ. ಸೊ ತಾವು ಕೂಡ ಗಮನಿಸ್ತಾ ಇರ್ಬೋದು ಯಾವ ರೀತಿ ಒಂದು ಜೋಡಿ ಇದೆ. ತುಂಬಾ ಚೆನ್ನಾಗಿ ಮದುವೆ ಕೂಡ ನೆರವೇರಿತು. ಎಲ್ಲರೂ ಕೂಡ ಖುಷಿ ಪಟ್ಟಿದ್ದಾರೆ. ಖುಷಿ ಖುಷಿಯಿಂದ ಮದುವೆಗೆ ಮತ್ತೆ ನವ ಜೋಡಿಗೆ ಶುಭಾಶಯಗಳನ್ನು ಕೂಡ ತಿಳಿಸಿದ್ದಾರೆ. ನೀವು ಕೂಡ ಅವರಿಗೆ ತಪ್ಪದೆ ವಿಶ್ ಮಾಡಿ.